ಬಂಧು ಮಿತ್ರರೇ, ನಿಮಗೆಲ್ರಿಗೂ ಕೂಡ ನಮಸ್ಕಾರ. ನೋಡಿ, ಇವತ್ತಿನ ವಿಚಾರವನ್ನ ನೀವು ಕೇಳಿದ್ರೆ ಇದೊಂದು ಸಿಲ್ಲಿ ಮ್ಯಾಟರ್ ಅಂತ ಅನಿಸಬಹುದು. ಆದರೆ ಇದೊಂದು ಸಿಲ್ಲಿಯೇ. ಆದರೆ ನೋಡೋರ ಕಣ್ಣಿಗೆ ಮಾತ್ರ ಇದು ಒಂದು ರೀತಿಯಲ್ಲಿ ಆಶ್ಚರ್ಯಕರವಾಗಿ ಕಂಡಿರೋದಂತೂ ಸತ್ಯ. ಏನಪ್ಪ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗಾಗಲೇ ದೃಶ್ಯದಲ್ಲಿ ನೀವು ನೋಡ್ತಿರುವಂತೆ, ಗಮನಿಸುತ್ತಿರುವಂತೆ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಮತ್ತು ಸೋನು ಗೌಡ ಇವರಿಬ್ಬರು ಕೂಡ ಒಟ್ಟಿಗೆ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿರುವಂತ ಆ ಫೋಟೋಗಳನ್ನ ಗಮನಿಸ್ತಾ ಇದ್ದೀರಿ. ಅಂದ್ರೆ ಇವರಿಬ್ರು ಕೂಡ ಒಟ್ಟಿಗೆ ಸೇರಿದ್ದು ಯಾಕೆ, ಹೇಗೆ, ಎಲ್ಲಿ ಸಿಕ್ಕಿದ್ರು, ಯಾಕೆ ಸಿಕ್ಕಿದ್ರು, ಉದ್ದೇಶ ಏನು ಅನ್ನುವಂಥದ್ದನ್ನ ಇದುವರೆಗೂ ಕೂಡ ಯಾವುದೇ ಅಫಿಷಿಯಲ್ ಆಗಿ ಯಡಿಯೂರಪ್ಪ ಆಗಲಿ ಅಥವಾ ಸೋನುಗೌಡ ಆಗಲಿ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಆದರೆ ಸೋನುಗೌಡ ತಮ್ಮ ಇನ್ಸ್ಟಾ ಪ್ರೊಫೈಲ್ಗೆ ಮಾತ್ರ ಅಥವಾ ಥ್ರೆಡ್ಸ್ ಪ್ರೊಫೈಲ್ಗೆ ಹಾಕೊಂಡಿದ್ದಾರೆ. ಬಹಳ ಸರಳ ವ್ಯಕ್ತಿ, ನಾವು ಕಂಡಂತಹ ಅತ್ಯಂತ ಅಮೂಲ್ಯವಾದಂಥ ವ್ಯಕ್ತಿ ಅನ್ನುವಂಥ ಮಾತುಗಳನ್ನ, ಆ ಪದಗಳನ್ನು ಬಳಸುವ ಮುಖಾಂತರ ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಜೊತೆ ಇರುವಂತಹ ಫೋಟೋವನ್ನ ಈಕೆ ಹಂಚಿಕೊಂಡಿದ್ದಾರೆ. ಒಟ್ನಲ್ಲಿ ಇಲ್ಲಿ ಈ ಒಂದು ಫೋಟೋಗೆ ನಾನಾ ರೀತಿಯ ಜನರು, ನೆಟ್ಟಿಗರು ಬೇರೆ ಬೇರೆ ರೀತಿಯಲ್ಲಿ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ. ಒಳ್ಳೆಯ ಜೋಡಿ ಅಂತಿದ್ದಾರೆ, ಜೊತೆಗೆ ಬೇರೆ ಬೇರೆ ಆರೋಪಗಳನ್ನು ಮಾಡ್ತಿದ್ದಾರೆ. ಯಡಿಯೂರಪ್ಪನವರ ವಿರುದ್ಧ ಕೆಲವರು ಕಿಡಿಕಾರ್ತಿದ್ದಾರೆ. ಆದರೆ ನಿಜಕ್ಕೂ ಕೂಡ ಯಡಿಯೂರಪ್ಪನವರಿಗೆ ಈಕೆ ಎಂಥ ಒಂದು ಐನಾತಿ ಹೆಣ್ಣು ಅನ್ನುವಂಥದ್ದು ಈವರೆಗೂ ಕೂಡ ಯಡಿಯೂರಪ್ಪನವರಿಗಾಗಲಿ ಅಥವಾ ಅವರ ಗೊತ್ತಿಲ್ಲದೆ ಇರಬಹುದು ಅಥವಾ ಗೊತ್ತಿರಲೂಬಹುದು, ಆಲ್ಮೋಸ್ಟ್ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೋ ಒಂದು ಹೆಣ್ಮಗಳು ಬಂದು ಫೋಟೋ ತಕ್ಕೋತೀನಿ ಅನ್ನುವಾಗ ಲೆಕ್ಕಾಚಾರದ ಮೇಲೆ ಫೋಟೋವನ್ನು ಕೊಟ್ಟಿರಬಹುದು. ಆದರೆ ಇಂಥ ಜನಗಳು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಯಾವ ರೀತಿಯಾಗಿ ಈ ಫೋಟೋವನ್ನು ಬಳಸಿಕೊಳ್ಳುತ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿರುವಂಥದ್ದು. ಸೊ ಹಾಗಾಗಿ ಉನ್ನತ ಜೊತೆಗೆ ಹೈ ಪ್ರೊಫೈಲ್ ಇರುವಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಎಂಥವರ ಸಂಘ, ಯಾರ ಜೊತೆ ಕುತ್ಕೊಳ್ತಾ ಇದ್ದೀವಿ, ಯಾರ ಜೊತೆ ಫೋಟೋ ತೆಗೆದುಕೊಳ್ತಿದ್ದೀವಿ, ಇಂಥವ್ರ ಜೊತೆ ಫೋಟೋವನ್ನು ತೆಗೆದುಕೊಳ್ಳಬಹುದಾ, ತೆಗೆದುಕೊಂಡ್ರೆ ಯಾವ ರೀತಿ ಹೆಸರುಗಳು, ಯಾವ ರೀತಿ ನಾನಾರ್ಥಗಳು ಸಮಾಜಕ್ಕೆ ಪಾಸಾಗುತ್ತೆ ಅನ್ನುವಂಥದ್ದನ್ನು ಬಹಳ ಎಚ್ಚರದಿಂದ ಗಮನ ಇಟ್ಕೊಂಡು ಫೋಟೋವನ್ನು ಕೊಡಬೇಕಾಗುತ್ತೆ ಅಥವಾ ತೆಗೆದುಕೊಳ್ಳಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಬಹಳ ಪ್ರಮುಖವಾಗಿ ಯಡಿಯೂರಪ್ಪನವರಿಗೆ ಇವ್ರು ಯಾರು ಅಂತಲೂ ಕೂಡ ಗೊತ್ತಿರೋದಿಲ್ಲ. ಆದರೆ ಫೋಟೋವನ್ನು ತೆಗೆದುಕೊಂಡು ನೆಟ್ಟಿಗರ ಕಣ್ಣಿಗೆ ಗುರಿಯಾಗಿರೋದಂತೂ ಸತ್ಯ. ನಾನಾ ರೀತಿಯಲ್ಲಿ ಕಮೆಂಟ್ ಮಾಡಿ, ಅಸಭ್ಯವಾಗಿ ಕಮೆಂಟ್ ಮಾಡೋ ಮುಖಾಂತರ ತಮ್ಮ ಆಕ್ರೋಶವನ್ನು ನೆಟ್ಟಿಗರು ಹೊರಹಾಕ್ತಿದ್ದಾರೆ. ಸೊ ಸೋನುಗೌಡ ಅವರಿಗೂ ಕೂಡ ಇದು ಇರಬೇಕಾದಂಥ ಒಂದು ಬೇಸಿಕ್ ನಾಲೆಡ್ಜ್ ಅಂತಲೇ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾರ ಜೊತೆ ನಾನು ಫೋಟೋ ತಗೊಳ್ಬೇಕು, ಹೇಗಿರಬೇಕು ಅನ್ನುವಂಥದ್ದು ಕೂಡ ಅವರಿಗೆ ಮನವರಿಕೆ ಆಗಿರಬೇಕು. ತಾನು ಯಾವ ಸ್ಥಾನದಲ್ಲಿದ್ದೇನೆ, ಯಾವ ರೀತಿ ಜನ ನನ್ನನ್ನು ನೋಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಿದ್ರೂ ಕೂಡ ಅವ್ರು ಆಡಿದ್ದೇ ಆಟ ಅಥವಾ ನಾವಿರೋದೇ ಹೀಗೆ ಅನ್ನುವಂಥ ಬದುಕನ್ನು ನಡೆಸ್ತಿರೋರಿಗೆ ಯಾರು ಕೂಡ ಏನು ಹೇಳಲಾಗೋದಿಲ್ಲ. ಸೊ ಒಟ್ಟಲ್ಲಿ ಇದರಿಂದ ಯಡಿಯೂರಪ್ಪನವರಿಗೆ ಎಲ್ಲೋ ಒಂದು ಕಡೆ ಬೇರೆ ಬೇರೆ ರೀತಿಯ ಅರ್ಥಗಳನ್ನು ತೆಗೆದುಕೊಂಡು ನಾನಾರ್ಥಗಳನ್ನು ಕಲ್ಪಿಸುತ್ತಿರುವಂಥದ್ದು ಮಾತ್ರ ಸತ್ಯ. ನಥಿಂಗ್ now, ಇದು ಸಖತ್ ಸುದ್ದಿಗಳ ಸುನಾಮಿ.